ನಮ್ಮ ಧರ್ಮಜ್ಯೋತಿ ಕಾರ್ಯಕ್ರಮದ ಸಹ ಪ್ರಾಯೋಜಕರು ವೈಭವ್ ಸ್ಟೋರ್ಸ್. ನಿಮ್ಮ ನೆಚ್ಚಿನ ಎಲ್ಲ ಉತ್ತಮ ಗುಣಮಟ್ಟದ ಮೇಕಪ್ ಸಾಮಗ್ರಿಗಳಿಗಾಗಿ ಇಂದೇ ಭೇಟಿ ಕೊಡಿ ವೈಭವ್ ಸ್ಟೋರ್ಸ್, ನಗರ್ಪೇಟೆ, ಬೆಂಗಳೂರು. ಗುರುಜಿ, ನೀವಾಗಲೇ ಹೇಳ್ತಾ ಇದ್ರಿ ಅಂತರಘಟ್ಟದಲ್ಲಿರುವಂತಹ ದುರ್ಗಾ ಪರಮೇಶ್ವರಿಯ ಒಂದು ಮಹಾತ್ಮೆಯನ್ನ ಹೇಳುವಾಗ ತಂತಾನೇ ಅಲ್ಲಿ ಪೂಜೆ ಮಾಡಿದಂಥ ಪ್ರಧಾನ ಅರ್ಚಕರು ನಿನ್ಗಿಷ್ಟಾನ ಅಮ್ಮ ಅಂತ ಕೇಳಿ ಅದೇ ಹೂ ಬೇಕು ಅಂದಾಗ ಚಿಮ್ಮಿದಂತೆ ಬಂದು ಬಿತ್ತು.
ಹೌದು
ಅದೊಂದು ವಿಸ್ಮಯವಾದಂಥ ವಿಚಾರ. ಆದರೆ ಕೆಲವೊಂದು ಕಡೆ ದೇವಸ್ಥಾನಗಳಿಗೆ ಹೋದಾಗ ಹೂ ಬೀಳೋ ಅಂಥದ್ದನ್ನ ನಾವು ನೋಡ್ತೇವೆ. ನಮ್ಗೆ ಅವಾಗ ಇದು ನಿಜ ಸತ್ಯನಾ ಅನ್ನೋ ಭಾವ ಮೂಡುತ್ತೆ. ಇನ್ನು ಕೆಲವರು ದೇವರ ಮುಂದೆ ಕೂತ್ಕೊಂಡು ಹೂ ಕೇಳೋ ಅಂಥ ಒಂದು ಪದ್ಧತಿ ಎಲ್ಲ ಇದೆ.
ಹೌದು,
ಅದ್ರ ಬಗ್ಗೆ ಏನು ಹೇಳ್ತೀರಾ ಗುರುಗಳೇ?
ಇದರಲ್ಲೂ ಎರಡು ವಿಚಾರ ಇದೆ.
ಅಂದ್ರೆ ಈಗ ಯಾವ ಮಟ್ಟಕ್ಕೆ ನಾವು ಅದಕ್ಕೆ ಅವಲಂಬಿತವಾಗಿರ್ತೀವಿ ಅಂತ ಹೇಳಿದ್ರೆ, ಮನೆ ದೇವ್ರ ಹತ್ರ ನಾವು ಹೂ ಕೇಳ್ಕೊಂಬಂದೆ ನಾವು ಒಪ್ಪಿಗೆ ಕೊಡೋದು ಹುಡುಗನ್ನ ಅಥವಾ ಹುಡುಗಿಗೆ, ಆ ಮಟ್ಟದಲ್ಲಿ ನಂಬಿಕೆ ಇರತ್ತೆ.
ಹೌದು ಹೌದು, ಕೆಲವಷ್ಟು ನಂಬಿಕೆ, ಆ ನಂಬಿಕೆಗೆ ನಮ್ಮ ವಿರೋಧ ಇಲ್ಲ.
ಹ್ಮ್ ಹ್ಮ್
ಆದರೆ ನಂಬಿಕೆಗೆ ಒಂದು ಮಿತಿ ಇದ್ದರೂ ಒಳ್ಳೆಯದು.
ಹ್ಮ್
ಯಾಕೆ ಅಂತಂದರೆ ನಿಮಗೆ ಇನ್ನೊಂದನ್ನು ನಾನು ವಿಚಾರ ತಿಳಿಸ್ಬೇಕಿಲ್ಲಿ. ಮಾರಣಕಟ್ಟೆ ಅಂತ ಕೊಲ್ಲೂರಿನ ಸಮೀಪ ಒಂದು ದೇವಸ್ಥಾನ ಇದೆ, ಬ್ರಹ್ಮಲಿಂಗೇಶ್ವರ ದೇವರು ಅಂಥೇಳಿ.
ಹ್ಮ್
ಆ ಬ್ರಹ್ಮಲಿಂಗೇಶ್ವರ ದೇವಸ್ಥಾನದಲ್ಲಿ ಬಹಳ ವಿಶೇಷ ಏನಪ್ಪ ಅಂತಂದರೆ, ಎಂಥದ್ದೇ ಹೂವನ್ನು ಕಿರೀಟದ ಮೇಲಿಟ್ಟರೂ ಕೂಡ 3ರಿಂದ 5 ನಿಮಿಷಗಳ ನಂತರ ಹೀಗೆ ನಡುಗ್ತದೆ ಅದು ವಿಗ್ರಹ.
ಹ್ಮ್ ಹ್ಮ್ ಹ್ಮ್
ನಡುಗಿ ಅಲ್ಗಾಡ್ಬಿಟ್ಟು ಅದರ ಮೇಲೆ ಇಟ್ಟಿರ್ತಕ್ಕಂಥ ಹೂವು ಎಂಥದ್ದೇ ಹೂವಿದ್ರೂ ಕಿರೀಟದ ಮೇಲಿಂದ ಕೆಳಗೆ ಬಿದ್ದು ಹೋಗ್ತದೆ.
ಹಾ
ಅಡಿಕೆ ಹೂವನ್ನು ಒಂದನ್ನು ಹೊರತುಪಡಿಸಿ ಬೇರೆ ಯಾವುದೇ ಹೂ ನಿಲ್ಲಲ್ಲ ಅಲ್ಲಿ.
ಹ್ಮ್
ಇದು ಕಣ್ಣಾರೆ ಕಂಡಿರೋದು ಹೇಳ್ತಿದ್ದೀನಿ, ಯಾರೋ ಹೇಳಿದ್ದಲ್ಲ.
ಹ್ಮ್ ಹ್ಮ್
ಇದಕ್ಕೇನು ಹೇಳಬೇಕು ನಾವು? ಒಂದು. ಇನ್ನೊಂದು, ಅನೇಕ ಕ್ಷೇತ್ರಗಳಲ್ಲಿ ಪ್ರಸಾದ ಆಗೋದು ಅಂತ ಹೇಳ್ತಾರೆ.
ಹ್ಮ್
ಪ್ರಸಾದ ಆಗೋದು ಬೇರೆ, ಪ್ರಸಾದ ಮಾಡಿಸೋದು ಬೇರೆ. ಆಯಿತಾ?
ಪ್ರಸಾದ ಆಯ್ತು ಅಂತ ಹೇಳ್ತಾರೆ.
ಪ್ರಸಾದ ಆಯಿತು ಅಂತ ಹೇಳ್ತಾರಲ್ಲ, ಅದು ಹೇಗಿರ್ತದೆ ಅಂತಂದರೆ, ನಾವು ಕಣ್ಣಾರೆ ಕೆಲವಷ್ಟನ್ನು ನೋಡಿರ್ತೇವೆ, ಕೆಲವಷ್ಟನ್ನು ಪವಾಡಗಳನ್ನು ತೋರಿಸ್ತಾರಲ್ಲ, ಪವಾಡಗಳನ್ನು ತೋರಿಸುವಂಥದ್ದು, ನಂಬಿಕೆ ಹುಟ್ಲಿ ಅನ್ನುವಂಥ ಒಂದು ಉದ್ದೇಶದಿಂದ ಡಂಭಾಚಾರ ಮಾಡೋದು.
ಹ್ಮ್ ಹ್ಮ್ ಅಂದ್ರೆ ನಂಬಿಕೆ ಹುಟ್ಲಿ ಅನ್ನೋ ಕಾರಣಕ್ಕೆ. ಹ್ಮ್ ಅದು ಹೇಗೆ ಮಾಡ್ಬೋದು ಗುರುಗಳ?
ವಾಸ್ತವಾಂಶ ಯಾಕೆ ಬರೋದಿಲ್ಲ?
ಅದು ಹೇಗೆ ಹೂ ಉದುರಿಸ್ಬೋದು?
ಯಾಕೆ ಬರೋದಿಲ್ಲ?
ಹ್ಮ್
ಈಗ ಉದಾಹರಣೆಗೆ ಹೇಳ್ತೀನಿ. ಈ ಹೂವಿನಲ್ಲಿ ಒಂದು ಸ್ವಭಾವ ಇದೆ, ಮೊಗ್ಗಿನಲ್ಲಿ ಒಂದು ಸ್ವಭಾವ ಇದೆ.
ಹ್ಮ್ ಹ್ಮ್
ಏನು? ಆ ಮೊಗ್ಗು ಕೆಲವು ಕಾಲದ ನಂತರದಲ್ಲಿ ಅರಳೋದು ಅದರ ಸ್ವಭಾವ, ಹೌದಾ?
ಹ್ಮ್ ಹ್ಮ್
ಈಗ ಒಂದು ಬೊಗಸೆ ಮೊಗ್ಗನ್ನು ನಾನು ಇಲ್ಲಿ ಇಟ್ಟೆ ಅಂತಂದರೆ, ಮೊಗ್ಗನ್ನು ಇಟ್ಟೆ ಅಂತಂದರೆ ಎಷ್ಟು ಜಾಗ ಅದು ತುಂಬಿಕೊಳ್ತದೆಯೋ ಅದಕ್ಕಿಂತ ಹೆಚ್ಚು ಜಾಗವನ್ನು ಅದು ಅರಳಿದಾಗ ಅದಕ್ಕೆ ಬೇಕಾಗ್ತದೆ, ಹೌದಾ?
ಹ್ಮ್ ಹೌದು ಹೌದು. ಹ್ಮ್
ಅಲ್ಲಿ ನಿಲ್ಲೋದಿಲ್ಲ ಅಂತ ಆದಮೇಲೆ ಕೆಳಗೆ ಬೀಳಲೇಬೇಕಲ್ಲ ಅದು, ಮತ್ತಿನ್ನೆಲ್ಲಿ ಹೋಗ್ಬೇಕದು?
ಹ್ಮ್
ಇದು ಗುಟ್ಟು.
ಹ್ಮ್
ಅದರಲ್ಲೂ ವಿಶೇಷವಾಗಿ ಆ ಮೊಗ್ಗುಗಳನ್ನು ಇಡೋದಕ್ಕೊಂದು ಜಾಗ ತುಂಬ ಚೆನ್ನಾಗಿ ದೇವತಾ ವಿಗ್ರಹದಲ್ಲಿ ಸಿಕ್ಕುತ್ತೆ, ಅಭಯಹಸ್ತದ ಮೇಲ್ಭಾಗ.
ಹ್ಮ್
ಈ ಮೇಲ್ಭಾಗದಲ್ಲಿ ಹೀಗೆ ಅಡ್ಡದಲ್ಲಿ ಸ್ವಲ್ಪ ಕಲ್ಲು ಬಂದಿರ್ತದೆ, ಅಥವಾ ಗ್ಯಾಪ್ ಇರ್ತದೆ, ಅಥವಾ ಹೀಗೆ ಎದೆ ಭಾಗದಲ್ಲಿ ಹೀಗೆ ಬರ್ತದೆ ಕೈ, ಈ ಭಾಗ ಖಾಲಿ ಇರ್ತದೆ ಒಳಗಡೆಗೆ, ಅಲ್ಲಿ ರಾಶಿ ಹಾಕ್ಲಿಕ್ಕೆ ಅವಕಾಶ ಇರ್ತದೆ.
ಹ್ಮ್ ಹ್ಮ್
ಕೆಳಗಡೆ ಸಾಕಷ್ಟು ಒಂದಿಷ್ಟದ ರಾಶಿ ಹಾಕ್ಬಿಡೋದು, ಹೂವು ಮೊಗ್ಗು ಇತ್ಯಾದಿಗಳನ್ನೆಲ್ಲ ರಾಶಿ ಇಟ್ಬಿಡೋದು. ಅದ್ರ ಒಳಗಡೆಗೆ ಬೇಕಾದರೆ ಅದೇ ಬಣ್ಣದ ಒಂದು ಬಟ್ಟೆಯಲ್ಲಿ ಹಿಂದಿನ ಕಾಲದ ಹಳೆ ಕಾಲದ ಮೊಬೈಲ್ ಯಾವ್ದನ್ನಾರು ಒಂದನ್ನು ಇಟ್ಬಿಡೋದು, ವೈಬ್ರೇಟರ್ ಮೋಡ್ನಲ್ಲಿ ಇಟ್ಬಿಡೋದು, ಬಟ್ಟೆ ಸುತ್ತಬಿಡೋದು, ಅದ್ರ ಮೇಲೆ ಹೂವುಗಳನ್ನು ಇಟ್ಬಿಡೋದು, ಮೇಲ್ವರೆಗೆ ಹೂವು ಇಟ್ಬಿಡೋದು.
ಹ್ಮ್
ಹೊರಗಡೆಯಿಂದ ಒಬ್ಬರ ಕೈಯಿಂದ ಅದೇ ಟೈಮಲ್ಲಿ ಅಮ್ಮ ತಾಯಿ ಅಂತ ನಾನು ಕೈ ಮುಂದೆ ಮಾಡಿಬಿಡ್ತೀನಿ.
ಹ್ಮ್
ಅದೇ ಟೈಮಲ್ಲಿ ಹಿಂಗೆ ಮಾಡೋಕ್ಕಿಂತ ಮುಂಚೆ ಜಸ್ಟ್ ಒಂದು ಸೆಕೆಂಡ್ ಮುಂದೆ ಆ ಪಕ್ಕದಲ್ಲಿದ್ದವನಿಗೆ ಸಿಗ್ನಲ್ ಕೊಟ್ಟಿರ್ತೀನಿ ನಾನು, ಎದುರುಗಡೆ ನನಗೆ ಬೇಕಾದವನೊಬ್ಬನ ಇಟ್ಕೋತೀನಿ, ಅವನಿಗೆ ಸಿಗ್ನಲ್ ಕೊಡ್ತೀನಿ, ಹಿಂಗೆ ಅಂದ್ಬಿಟ್ಟು ಅಮ್ಮ ಅಂತೀನಿ. ಅಷ್ಟೊತ್ತಿಗೆ ಅವ್ನು ರಿಂಗ್ ಕೊಟ್ಟಿರ್ತಾನೆ, ಅಲ್ಲಿ ವೈಬ್ರೇಟ್ ಆಗ್ತದೆ ಮೊಬೈಲು.
ಹೀಗೂ ಉಂಟೆ.
ಹಾಗೇ ಉಂಟು ಎಷ್ಟೋ ಕಡೆಗಳಲ್ಲಿ. ಇದು ಸತ್ಯಾಂಶ.
ಆಗ ಅದ್ ಕೇಳಿದ ಕೂಡಲೇ ಬಿತ್ತಂತ.
ಎಲ್ಲ ಕಡೆಯಲ್ಲಿ ಇದನ್ನು ನಾನು ಹೇಳಲ್ಲ, ಇದು ಎಲ್ಲ ಕಡೆ ಆಗ್ತದೆ, ಖಂಡಿತ ಆಗಲ್ಲ.
ಹ್ಮ್
ಯಾಕೆ ನಾನು ಹೇಳಿದ್ನಲ್ಲ, ಕಣ್ಣಾರೆ ಕಂಡಿದ್ದು, ಇಂಥದ್ದೇ ಬೇಕು, ಇದೇ ಹೂ ಬೇಕು ನನಗೆ ಅಂತ ಕೇಳಬೇಕು, ಅದು ತಾಕತ್ತು.
ಹ್ಮ್
ಯಾವುದೇ ಇಟ್ಟಿದ್ದು ಒಂದಷ್ಟು ಹೂಗಳು ಉದುರೋದು ಸಹಜವಾಗಿ ಪ್ರಾಕೃತಿಕವಾಗಿ ಮೊಗ್ಗು ಅರಳಿದಾಗ ಉದುರ್ತಕ್ಕಂಥದ್ದು ಸಹಜ. ಅಥವಾ ಕಟ್ಟಿರ್ತಕ್ಕಂಥ ಮಾಲೆ ಆ ಒಂದು ದಾರ ಅಂತಕ್ಕಂಥದ್ದು ಬಿಗಿಯಾಗಿಲ್ಲದೆ ಇದ್ದರೆ ಅಥವಾ ತುಂಬ ಲಡ್ಡಾಗಿದ್ದರೆ ಅದು ಕಟ್ಟಾಗಿ ಉದುರೋದು ಸಹಜ. ಇವೆಲ್ಲ ನೈಸರ್ಗಿಕವಾಗಿ ಸಹಜವಾಗಿ ಆಗ್ತಕ್ಕಂಥ ಪ್ರಕ್ರಿಯೆಗಳು. ಹಾಗಂತ ಪ್ರಸಾದ ಆಗೋದಿಲ್ವಾ? ನಾನೇನೋದನ್ನು ಸುಳ್ಳು ಹೇಳ್ತಿದ್ದೀನ? ಖಂಡಿತ ಪ್ರಸಾದ ಆಗತ್ತೆ, ನಾನದನ್ನು ಒಪ್ತೇನೆ. ಆದರೆ ಪ್ರಸಾದ ಮಾಡಿಸುವ ಡಂಬಾಚಾರವನ್ನು ನಾನು ಒಪ್ಪೋದಿಲ್ಲ.
ಹ್ಮ್ ಹ್ಮ್
ಬೆಂಗಳೂರಿನಲ್ಲಿ ಒಬ್ಬರು ಇದ್ದರು, ಯಾರು ಏನು ಎತ್ತ ಅಂತ ನೋಡಿದವ್ರಿಗೆ ಗೊತ್ತಿರ್ತದೆ, ನಾನು ಹೇಳೋದು ಬೇಡ ಯಾರು ಅಂತ.
ಹ್ಮ್
ಒಬ್ಬರು ಇದ್ದರು, ಬಹಳ ವಿಶೇಷವಾದ ವ್ಯಕ್ತಿ.
ಹ್ಮ್ ಹ್ಮ್
ಅವ್ರಿಗೆ ಮೈ ಮೇಲೆ ದೇವರು ಬರ್ತಿತ್ತು. ಎಷ್ಟು ವಿಶೇಷವಾಗಿ ದೇವರು ಬರ್ತಿತ್ತು ಅಂದರೆ ನೀವು ಅರ್ಥ ಮಾಡ್ಕೋಬೇಕು.
ಹ್ಮ್
ಶಿವನ ದೇವಸ್ಥಾನಕ್ಕೆ ಅವ್ರು ಹೋದರೆ ಶಿವ ಬರ್ತಿದ್ದ, ನರಸಿಂಹನ ದೇವಸ್ಥಾನಕ್ಕೆ ಹೋದ್ರೆ ನರಸಿಂಹ, ಶನಿ ದೇವಸ್ಥಾನಕ್ಕೆ ಹೋದ್ರೆ ಶನಿ, ರಾಮನ ದೇವಸ್ಥಾನಕ್ಕೆ ಹೋದ್ರೆ ರಾಮ, ದುರ್ಗಮ್ಮನ ದೇವಸ್ಥಾನಕ್ಕೆ ಹೋದ್ರೆ ದುರ್ಗಮ್ಮ, ಗಣಪತಿ ದೇವಸ್ಥಾನಕ್ಕೆ ಹೋದ್ರೆ ಗಣೇಶ, ಹೀಗೆ ಯಾವ ದೇವಸ್ಥಾನಕ್ಕೆ ಹೋಗ್ತಾರೋ ಆ ದೇವರು ಬರ್ತಿತ್ತು ಮೈ ಮೇಲೆ.
ಹ್ಮ್ ಹ್ಮ್.
ಏನು ಅರ್ಥ ಇದನ್ನು ಏನಂತ ತಗೊಳ್ತೀರಿ ಅಲ್ವಾ?
ದೇವರ ನೆಚ್ಚಿನ ಮಗ ಹಂಗಿದ್ರು ಅವ್ರು ಯಾರ.
ದೇವರೇ ಗತಿ ಅಲ್ವಾ? ದೇವಾನಾಂ ಪ್ರಿಯ ಅಂಥೇಳಿ ಒಂದು ಪದ ಇದೆ ಸಂಸ್ಕೃತದಲ್ಲಿ. ಹಾಗೆ ದೇವರಿಗೆ ಪ್ರೀತಿ ಅಂತ.
ಹ್ಮ್
ಈ ಥರದ ಡಂಬಾಚಾರಗಳು, ಈ ಥರದ ಮೌಢ್ಯಗಳನ್ನು ಬಿತ್ತುವಂಥ ಕೆಲಸಗಳು ನಾವಿವತ್ತು ಸೋಷಿಯಲ್ ಮೀಡಿಯಾದಲ್ಲಿ ತುಂಬ ನೋಡ್ತೇವೆ. ಎತ್ತುಗಳನ್ನು, ಹಸುಗಳನ್ನು ಅವ್ರ ಮೈ ಮೇಲಿರೋ ದೆವ್ವ ಹಿಡಿದಿದೆ, ಅದನ್ನು ಬಿಡಿಸ್ಬೇಕು ಅಂಥೇಳಿ ಆ ಎತ್ತು ಇದರಿಂದ ತುಳಿಸೋದು. ಯಪ್ಪ, ನಾನು ಒಂದು ದಿವಸ ಅದನ್ನು ನೋಡಿ ಕಂಗಾಲ ಬಿಟ್ಟು ಈ ಲೆವೆಲ್ಲಿಗೆ ಮುಟ್ಟಾಡ್ರಾಗಿದ್ದಾರ ನಮ್ಮ ಜನ ಅನ್ಸ್ಬಿಡ್ತು.
ಮೈ ಮೇಲೆ ದೇವ್ರು ಬರುತ್ತೆ ಹೇಳ್ಕೊಂಡು ಯಾರೋ ಒಬ್ಬರ ಕೈಲಿ ಬರೆ ಹಾಕ್ಸೋದು, ಕೋಲು ಕೊಟ್ಟು ಹೊಡೆಸೋದು,
ಜುಟ್ಟು ಕೀಳ್ಸೋದು, ಆ ಜುಟ್ಟನ್ನ ಏನೋ ಒಂದು ಮರಕ್ಕೆ ಮೊಳೆ ಹೊಡೆಸೋದು, ಚಿತ್ರಹಿಂಸೆ ಕೊಡೋದು.
ಹಾಂ ನನಗೆ ನಿಜವಾಗ್ಲೂ ಅಸಹ್ಯ ಅನ್ಸ್ಬಿಡುತ್ತೆ, ನಮ್ಮ ಜನ ಇಷ್ಟು ನೀಚ ಮಟ್ಟಕ್ಕೆ ಇಳಿತಾರಲ್ಲ ಅಂತ.
ಆಕ್ಚುಲಿ ಗುರುಗಳೇ, ಹೌದು, ಅವರಿಗೆ ಕೌನ್ಸ್ಲಿಂಗ್ ಅವಶ್ಯಕತೆ ಇರುತ್ತೆ. ಖಿನ್ನತೆಗೊಳಗಾಗಿ ಕೆಲವ್ರು ಹಾಗಿದ್ರೆ ಅವ್ರನ್ನ ತಗೊಂಡು ಈಗ ಒಂದು ಕಾಂತಾರ
ಹಾಂ, 100ಕ್ಕೆ 95 ಭಾಗ ದೆವ್ವ ಭೂತ ಅನ್ನೋದೇನಿದೆಯಲ್ಲ, 100ಕ್ಕೆ 95 ಅಲ್ಲ, ಅದಕ್ಕಿಂತಲೂ ಹೆಚ್ಚು ಭಾಗ ಅದು ಮಾನಸಿಕವಾಗಿರ್ತಕ್ಕಂಥ ಅಸ್ವಸ್ಥತೆ.
ಹ್ಮ್ ಹ್ಮ್ ಕಾಯಿಲೆ. ಹೌದು.
ಅದು ನಾನೊಬ್ಬ ಪುರೋಹಿತ, ಒಬ್ಬ ಜ್ಯೋತಿಷಿ, ಒಬ್ಬ ಬ್ರಾಹ್ಮಣ, ಒಬ್ಬ ವೇದಾಧ್ಯಯನ ಮಾಡಿದಂಥವನಾಗಿ ಈ ಮಾತನ್ನು ಓಪನ್ ಆಗಿ ಹೇಳ್ತೀನಿ. 100ಕ್ಕೆ 95 ಭಾಗಕ್ಕೂ ಹೆಚ್ಚು, ಹತ್ರ ಹತ್ರ 100ಕ್ಕೆ 100 ಭಾಗನೂ ಬೇಕಾದ್ರೂ ತಗೊಳ್ಳಿ ನೀವು, ದೆವ್ವ ಭೂತ ಮೈ ಮೇಲೆ ಬಂದಿದೆ ಅನ್ನುವಂಥ ಕಾನ್ಸೆಪ್ಟ್ ಏನಿದೆಯಲ್ಲ, ಇದರಲ್ಲಿ ಬಹುಭಾಗ ಮಾನಸಿಕ ಅಸ್ವಸ್ಥತೆ ಆಗಿರ್ತದೆ.
ಹ್ಮ್ ಹ್ಮ್
ಯೋಗ್ಯವಾದ ರೀತಿಯಲ್ಲಿ ಅವರಿಗೆ ಚಿಕಿತ್ಸೆ, ಇವತ್ತೆಲ್ಲ ಸಂಮೋಹನ ಅಂತೇಳಿ ಹೇಳ್ತಾರಲ್ಲ, ಅದಕ್ಕೆ ಏನು ಹೇಳ್ತಾರೆ ಇಂಗ್ಲೀಷಲ್ಲಿ ನಂಗೆ ಈಗ ನೆನಪಾಗ್ತಿಲ್ಲ, ಹಿಪ್ನೋಥೆರಪಿ, ಹಿಪ್ನೋಟೈಸ್ ಮಾಡ್ತಕ್ಕಂಥ ಪ್ರಕ್ರಿಯೆ.
ಹ್ಮ್ ಹಿಪ್ನೋಟೈಸ್ ಮಾಡಿ.
ಈ ರೀತಿಯಾಗಿ ಅವರ ಮನಸ್ಸನ್ನು ಸರಿಯಾದ ರೀತಿಯಲ್ಲಿ ನಾವು ತರಬೇತಿ ಕೊಟ್ಟರೆ ಖಂಡಿತವಾಗಿ ಮೈ ಮೇಲೆ ಬರ್ತಕ್ಕಂಥ ದೆವ್ವ ಭೂತ ಅನ್ನೋ ಹುಚ್ಚು ಬಿಟ್ಟು ಹೋಗ್ತದೆ.
ಹ್ಮ್
ಆದರೆ ಅದರ ನಾಟಕವೇ ದೊಡ್ಡ ಮಟ್ಟದಲ್ಲಿರೋದರಿಂದ ಮತ್ತು ಅದರಿಂದಾಗಿ ಮುಗ್ಧರ, ಕಷ್ಟದಲ್ಲಿರುವವರ ಅವರ ಭಾವನೆಗಳ ಜೊತೆ ಆಟ ಆಡಿ, ಚೆಲ್ಲಾಟ ಆಡಿ ಅವರನ್ನು ದೈಹಿಕವಾಗಿ ದುರ್ಬಳಕೆ ಮಾಡ್ಕೊಳ್ಳೋವಂಥ ಜನರಿಗೆ ಏನು ಬರ ಇಲ್ಲ. ಅವರನ್ನು ಮಿಸ್ಯೂಸ್ ಮಾಡ್ಕೊಳ್ಳೋದು, ಸೆಕ್ಷುಯಲಿ ಬಳಸ್ಕೊಳ್ಳೋದಿರ್ಬೋದು, ಇತ್ಯಾದಿ ದುರ್ಬುದ್ಧಿಗಳನ್ನು ಮಾಡೋದು, ಅವರ ದುಡ್ಡನ್ನು ಕಿತ್ಕೊಳ್ಳೋದು. ಹುಲಿಕಲ್ ನಟರಾಜ್ ಅವ್ರಿಗೆ ಸೆಲ್ಯೂಟ್ ಹೊಡಿತೀನಿ ನಾನು.
ಹೌದು, ಎಷ್ಟೋ ಬಯಲಿಗೆ ಎಳೆದಿದ್ದಾರೆ ಅವರು ಈ ಥರ ನಾಟಕಗಳನ್ನು.
ಹಾಂ, ಬೇಕು, ಇನ್ನೂ ಹೆಚ್ಚು ಬೇಕು ಹುಲಿಕಲ್ ನಟರಾಜ್ ಅಂಥವ್ರು.
ಹ್ಮ್
ಆದ್ರೇನು ಮಾಡೋದು, ನಾವು ಅದನ್ನು ಹೇಳೋಕೆ ಹೋದರೆ ಜನ ಅದನ್ನು ಪೂರ್ಣವಾಗಿ ನಂಬಲ್ಲ.
ಹ್ಮ್.
ಒಂದೆರಡು ಘಟನೆಗಳಿದೆ, ಆಮೇಲೆ ಕೇಳಿ ಹೇಳ್ತೀನಿ.